ನಮಸ್ತೆ ಕುಟುಂಬದವರೇ, ಎಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ತಡೆ ಇಡ್ಲಿ ಕಣ್ರಿ. ಹೇಗೆ ಮಾಡೋದು, ಏನು ಬೇಕು ಎಲ್ಲ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ವಿ. ಐದು ಪಾವನಷ್ಟು ರೇಷನ್ ಅಕ್ಕಿನ ಬೆಳಗ್ಗೆನೇ ನೆನೆಸಿಟ್ಟಿದ್ವಿ. ಐದು ಪಾವು ರೇಷನ್ ಅಕ್ಕಿಗೆ ನಾವಿಲ್ಲಿ ಒಂದು ಪಾವನಷ್ಟು ಉದ್ದಿನ ಬೇಳೆನ ನೆನೆಕ್ಕಿದ್ದೀವಿ. ಅದ್ರ ಜೊತೆಗೆ ಕಡಲೆಬೇಳೆ ಎರಡು ಸ್ಪೂನು, ಮೆಂತ್ಯಕಾಳು, ಸ್ವಲ್ಪ ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡಿದ್ದೀವಿ. ನಾವಿಲ್ಲಿ ಒಂದು ಪಾವನಷ್ಟು ಅನ್ನನ ತಗೊಂಡಿದ್ದೀವಿ, ನೋಡ್ಬೋದಲ್ಲ. ಅದಾದಮೇಲೆ ಮೊದಲು ನಾವು ಏನು ನೆನೆಸಿಟ್ಟಿದ್ವಲ್ಲ ಉದ್ದಿನಬೇಳೆ, ಅದನ್ನು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸಿಗೆ ರುಬ್ಕೋಬೇಕು. ರುಬ್ಬಿದ ಮೇಲೆ ತರಿ ತರಿ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಅದಾದಮೇಲೆ ಏನು ಅನ್ನ ತೊಗೊಂಡಿದ್ವಲ್ವ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಇದನ್ನು ರುಬ್ಬೋದ್ರಿಂದ ಇಡ್ಲಿ ತುಂಬ ಸ್ಮೂತಾಗಿ ಬರುತ್ತೆ. ಅದಕ್ಕೋಸ್ಕರನೇ ನಾವು ಫಸ್ಟು ಉದ್ದಿನಬೇಳೆನ ರುಬ್ಕೊಳ್ತಾ ಇದ್ದೀವಿ. ಸೊ ಜೊತೆ ಜೊತೆಗೆ ಅನ್ನವನ್ನು ಕೂಡ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿದ್ರೆ ಎಷ್ಟು ಚೆನ್ನಾಗಿ ರುಬ್ತಾ ಇದೆ ಅಂಥೇಳಿ. ಸೊ ಸ್ವಲ್ಪನೇ ನಾವು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತಾ ಹೋಗಬೇಕು. ನುಣ್ಣಗೆ ರುಬ್ಬಿದ ಮೇಲೆ ಒಂದು ಪಾತ್ರೆಗೆ ಎತ್ತಿಟ್ಟು ಅದಾದಮೇಲೆ ಮತ್ತೆ ನಾವು ಅಕ್ಕಿಯನ್ನು ಕೂಡ ಇಮಿಡಿಯೇಟಾಗಿ ರುಬ್ಕೊಳ್ತಾ ಇದ್ದೀವಿ. ಏನು ನೆನೆಸಿಟ್ಟಿದ್ವಲ್ವ ಇದನ್ನು ನಾವು ಆರು ಅವರ್ ಮಿನಿಮಮ್ ಅಂದರೆ ನೆನೆಸಿಡ್ಬೇಕು ಸ್ನೇಹಿತರೆ. ಇದನ್ನು ಕೂಡ ನಾವು ಚೆನ್ನಾಗಿ ರುಬ್ಕೋಬೇಕು. ಅವಾಗ ಇಡ್ಲಿ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು ನಾಳೆ ಬೆಳಗ್ಗೆ ಇಡ್ಲಿ ಮಾಡ್ತೀವಿ ಅಂದರೆ ಇವತ್ತು ಬೆಳಗ್ಗೆನೇ ನೆನೆಹಾಕಿ ರಾತ್ರಿ ನಾವು ಇದನ್ನು ರುಬ್ಕೋಬೇಕು. ನೋಡಿದ್ರೆ ಈ ಕನ್ಸಿಸ್ಟೆನ್ಸಿಲಿ ನಾವು ರುಬ್ಕೋಬೇಕು. ನುಣ್ಣಗೆ ರುಬ್ಬಿದ ಮೇಲೆ ನಾವು ಇದಕ್ಕೆ ದೊಡ್ಡ ಉಪ್ಪು ಹಾಕ್ಕೊಳ್ತಾ ಇದ್ದೀವಿ ಸ್ವಲ್ಪ. ಅದಾದಮೇಲೆ ನೀಟಾಗಿ ಬ್ಯಾಟರ್ನ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸಾಫ್ಟಾಗಿದೆ ನೋಡ್ಬೋದಲ್ಲ ನೀವು ಹಿಟ್ಟು. ಈಗ ಮುಚ್ಚಿಡೋಣ. ಬೆಳಗ್ಗೆ ಎದ್ದು ನಾವು ಇಡ್ಲಿ ಒಯ್ಕೊಳ್ಳೋಣ. ಈಗ ಬೆಳಗ್ಗೆ ಆಯಿತು, ಇಡ್ಲಿ ಮಾಡೋ ಸಮಯ. ನಾವಿಲ್ಲಿ ತಟ್ಟೆ ಸ್ಟ್ಯಾಂಡ್ ತೊಗೊಂಡಿದ್ದೀವಿ, ಒಮ್ಮೆಲೆ ಆರು ಬೇಯುವಂತಹ ತಟ್ಟೆ ಇಡ್ಲಿ ಸ್ಟ್ಯಾಂಡ್. ನಾವಿದಕ್ಕೆ ಒಂದೊಂದೇ ಪ್ಲೇಟಿಗೆ ಎಣ್ಣೆಯನ್ನು ಸವರ್ಕೊಳ್ತಾ ಇದ್ದೀವಿ ಸ್ನೇಹಿತರೆ, ನೋಡ್ಬೋದಲ್ವಾ. ಹಿಟ್ಟು ಚೆನ್ನಾಗಿ ನೆಂದರೆ ಇಡ್ಲಿ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ. ಅದಕ್ಕೋಸ್ಕರ ನಾವೀಗ ಒಂದೊಂದೇ ತಟ್ಟೆಗೆ ಈ ಥರ ಹಾಕ್ಕೊಂಡು ದುಂಡು ಶೇಪು ಮಾಡ್ಕೊಳ್ಳೋಣ. ಒಮ್ಮೆಲೆ ಮಾಡಿಟ್ಕೊಂಡ್ರೆ ಬೇಗ ಬೇಗ ಹಾಕೋಕ್ಕೆ ಈಸಿ ಆಗುತ್ತೆ. ಅದಾದಮೇಲೆ ತಟ್ಟೆ ಸ್ಟ್ಯಾಂಡಿಗೆ ಒಂದೊಂದೇ ನಾವಿಲ್ಲಿ ಕೂರಿಸ್ಕೊಳ್ಳೋಣ. ನಿಮ್ಮಲ್ಲಿ ತಟ್ಟೆ ಸ್ಟ್ಯಾಂಡ್ ಇಲ್ಲ ಅಂತ ಹೇಳಿದರೆ ನಾರ್ಮಲ್ ತಟ್ಟೆ ಅಲ್ಲೂ ಕೂಡ ಮಾಡ್ಬೋದು. ಹೇಗೆ ಅಂತ ಹೇಳಿದರೆ ಒಂದು ತಪಾಲೆಗೆ ನೀರು ಹಾಕಿ ಮೇಲ್ಗಡೆ ಬಟ್ಟೆ ಕಟ್ಟಿ ತಪಾಲಿಗೆ ಸುತ್ತಲೂ ಅದರೊಳಗೆ ನೀವು ತಟ್ಟೆ ಇಟ್ಟು ಅದರ ಮೇಲೆ ನೀವು ತಪಾಲಿಯನ್ನು ಮುಚ್ಚಿದರೆ ಒಂದೊಂದೇ ತಟ್ಟೆ ಇಡ್ಲಿನೂ ಕೂಡ ಆ ಥರನೂ ಕೂಡ ಮಾಡ್ಬೋದು. ಸಪ್ಪೆ ದಂಟಿಟ್ಟು ಕೂಡ ಮಾಡ್ಬೋದು, ಈ ಥರನೂ ಕೂಡ ಮಾಡ್ಬೋದು. ಈಗ ಇದು ಹತ್ತು ನಿಮಿಷ ಬೇಯಲಿ. ಹತ್ತು ನಿಮಿಷ ಆದಮೇಲೆ ನಾವು ನೋಡಿದ್ರಲ್ಲ, ಹತ್ತು ನಿಮಿಷ ಆದಮೇಲೆ ಈ ಕಡೆ ಹವೆ ಬರ್ತಾ ಇದೆ. ಈಗ ಇಡ್ಲಿ ಬೆಂದಿದೆ. ಬನ್ನಿ ಇಡ್ಲಿನ ನೋಡೋಣ ಬೆಂದಿದೆ ಇಲ್ಲ ಅಂಥೇಳಿ. ಒಳಗಡೆ ನೋಡ್ಬೋದಲ್ಲ ನೀರೆಷ್ಟು ಇಳಿತಾ ಇದೆ. ನಮ್ಮ ಕಡೆ ಎಲ್ಲ ನೀರು ಇಳಿದ್ರೆ ಇಡ್ಲಿ ಬೆಂದಿದೆ ಅಂತಲೇ ಅರ್ಥ. ಒಂದು ಸ್ಪೂನ್ ಸಹಾಯದಿಂದ ಈ ಥರ ಚುಚ್ಚಿ ನೋಡಿ, ಹಿಟ್ಟು ಹತ್ತಿಲ್ಲ ಅಂದರೆ ಇಡ್ಲಿ ಬೆಂದಿದೆ ಅಂತಲೇ ಅರ್ಥ. ಅದಾದಮೇಲೆ ಈ ಥರ ತಟ್ಟೆಗಳನ್ನು ತೆಗಿಯೋಣ ಸ್ಟ್ಯಾಂಡಿಂದ. ಸ್ವಲ್ಪ ಹೊತ್ತು ಆರಲಿ, ಬಿಸಿ ಬಿಸಿದಾದರೆ ಕೈ ಸುಡುತ್ತೆ, ಅದಕ್ಕೋಸ್ಕರ ಒಂದೆರಡು ನಿಮಿಷ ಮೂರು ನಿಮಿಷ ಬಿಟ್ಟು ನಾವು ಇಡ್ಲಿನ ತೆಗಿಯೋಣ. ನೋಡ್ಬೋದಲ್ಲ, ಈ ಥರ ನೀಟಾಗಿ ತಕ್ಕೊಳ್ಳೋಣ. ಸ್ಟಾರ್ಟಿಂಗ್ ಸ್ವಲ್ಪ ಇದಾಗುತ್ತೆ, ತೆಗಿಯೋಕ್ಕಾಗಲ್ಲ, ಅದೇನು ತೊಂದರೆ ಇಲ್ಲ, ಎಲ್ಲರ ಮನೆಗೂ ಇದ್ದದ್ದೇ ಮಾಮೂಲಿ ಅಲ್ವಾ. ನೋಡ್ಬೋದಲ್ಲ, ಬಿಸಿ ಬಿಸಿ ತಟ್ಟೆ ಇಡ್ಲಿ ಇನ್ನೇನು ಸವಿಯಲು ಸಿದ್ಧವಾಗಿದೆ ಸ್ನೇಹಿತರೆ. ಬಿಸಿ ಬಿಸಿ ತಟ್ಟೆ ಇಡ್ಲಿ ವೆಜ್ ಕುರ್ಮ ಮತ್ತು ಶೇಂಗಾ ಚಟ್ನಿ ರೆಸಿಪಿ ಒಂದಿಗೆ ಸಖತ್ತಾಗಿ ಬಂದಿತ್ತು ಈ ರೆಸಿಪಿ ಮಾತ್ರ. ನಿಮಗೆ ಶೇಂಗಾ ಚಟ್ನಿ ಹೇಗೆ ಮಾಡೋದು, ವೆಜ್ ಕುರ್ಮ ಹೇಗೆ ಮಾಡೋದು ಅಂತಲೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಲಿಂಕ್ನ ಬಯೋದಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನಲ್ ಹೀಗೆ ಸಪೋರ್ಟ್ ಮಾಡಿ.